ನಾಡಿನ ಸಮಸ್ತ ಜನತೆಗೆ ಮೆಂಡು ನ್ಯೂಸ್ ನೆಟ್ವರ್ಕ್ ವತಿಯಿಂದ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಪ್ರತಿ ಹಬ್ಬವೂ ಒಂದು ಪವಿತ್ರವಾದ ಬಾಗಿಲು. ಅಲ್ಲಿ ನಿಲ್ಲುವಾಗ ನಾವೆಲ್ಲರೂ ನಂಬಿಕೆಯ ದೀಪ ಹಿಡಿದವರಾಗಿರ್ತೇವೆ. ಸಂಸ್ಕೃತಿಯ ಬೆಳಕು ಹಚ್ಚುವ ಹಬ್ಬಗಳು ನಮ್ಮ ಜೀವನದ ದಿಕ್ಕನ್ನ ತೋರಿಸ್ತವೆ. ಇವತ್ತು ನಾವು ಪ್ರವೇಶಿಸುತ್ತಿದ್ದೇವೆ ಒಂದು ಪವಿತ್ರ ಕಥೆಯೊಳಗೆ. ವರಮಹಾಲಕ್ಷ್ಮಿ ಹಬ್ಬ ದೇವಿಯ ವರದಾಯಕ ದರ್ಶನ. ಇಲ್ಲಿ ಭಕ್ತಿ ಇದೆ, ಐತಿಹ್ಯ ಇದೆ ಮತ್ತು ನಿಮ್ಮ ಬದುಕಿನ ಗಹನ ಅರ್ಥವಿದೆ. ಈ ಭಕ್ತಿಯ ಪಥದಲ್ಲಿ ಮೊದಲ ಹೆಜ್ಜೆ ಇಡೋಣ ಆರಾಧನೆಯ ಅಲಂಕಾರ ವರಮಹಾಲಕ್ಷ್ಮಿ ವ್ರತ ಎರಡ್ ಸಾವಿರದ ಇಪ್ಪತ್ತೈದು ವಿಶೇಷ ಕಾರ್ಯಕ್ರಮದಲ್ಲಿ. ವರಮಹಾಲಕ್ಷ್ಮಿ ವ್ರತ ಅಂದರೆ ಆರೋಗ್ಯ, ಐಶ್ವರ್ಯ, ಧನಧಾನ್ಯ, ಸಂತಾನ, ಧೈರ್ಯ, ವಿದ್ಯೆ, ವಿಜಯ ಮೊದಲಾದ ಎಲ್ಲ ರೂಪದ ಅಷ್ಟಲಕ್ಷ್ಮಿಗಳನ್ನ ಒಟ್ಟಾಗಿ ಪೂಜಿಸುವ ದೇವಿಯ ದಿವ್ಯತೆಯನ್ನ ಮನೆಯಲ್ಲಿ ಆಹ್ವಾನಿಸುವ ಪವಿತ್ರ ಆಚರಣೆ. ಶ್ರಾವಣ ಮಾಸದ ದ್ವಿತೀಯ ಶುಕ್ರವಾರ ಹಬ್ಬ ಆಚರಣೆ ಮಾಡಲಾಗತ್ತೆ. ಈ ದಿನ ಲಕ್ಷ್ಮೀ ದೇವಿಯು ಭಕ್ತರ ಮನೆಗಳಿಗೆ ಸ್ವಯಂ ಆಗಮನ ಮಾಡ್ತಾಳೆ ಎಂಬ ಪುರಾಣ ಪ್ರಸಿದ್ಧ ನಂಬಿಕೆ ಇದೆ. ವರಲಕ್ಷ್ಮಿ ವ್ರತಕ್ಕೆ ತಯಾರಿ ಹಿಂದಿನ ದಿನ ಅಂದ್ರೆ ಗುರುವಾರದಿಂದಲೇ ಆರಂಭವಾಗತ್ತೆ. ಪೂಜೆಗೆ ಬೇಕಾದ ಎಲ್ಲ ಸಾಮಗ್ರಿಗಳನ್ನ ಒಂದು ದಿನ ಮೊದಲು ಜೋಡಿಸಲಾಗತ್ತೆ. ವರಲಕ್ಷ್ಮಿ ವ್ರತದ ದಿನವಾದ ಶುಕ್ರವಾರ ಭಕ್ತರು ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ಸಿದ್ಧರಾಗ್ತಾರೆ. ಪೂಜೆ ಸಲ್ಲಿಸಲು ಅನುಕೂಲಕರವಾದ ಸಮಯವೆಂದರೆ ಬ್ರಾಹ್ಮಿ ಮುಹೂರ್ತ. ಸೂರ್ಯೋದಯಕ್ಕೆ ಸ್ವಲ್ಪ ಮೊದಲು ಬೆಳಗಿನ ಆಚರಣೆಗಳನ್ನ ಮುಗಿಸಿದ ನಂತರ ಭಕ್ತರು ಮನೆ ಮತ್ತು ಸುತ್ತಮುತ್ತಲಿನ ಪ್ರದೇಶವನ್ನ ಸ್ವಚ್ಛಗೊಳಿಸ್ತಾರೆ. ಪೂಜಾ ಸ್ಥಳದಲ್ಲಿ ಸುಂದರವಾದ ರಂಗೋಲಿ ಹಾಕಿ ಅಲಂಕರಿಸಲಾಗುತ್ತೆ. ದೇವಿಯನ್ನ ಮನೆಯಲ್ಲಿ ಕಲಶ ರೂಪದಲ್ಲಿ ಪೂಜಿಸಲಾಗುತ್ತೆ. ವರಮಹಾಲಕ್ಷ್ಮಿ ವ್ರತವು ಪಾರ್ವತಿ ದೇವಿಯು ಶಿವನನ್ನ ಪ್ರಾರ್ಥಿಸಿ ಪಡೆದ ಮಹಾವ್ರತ ಅಂತ ಹೇಳಲಾಗುತ್ತೆ. ವ್ರತವನ್ನ ಆಚರಿಸೋದ್ರಿಂದ ಎಲ್ಲ ಬೇಡಿಕೆಗಳು ಈಡೇರುತ್ತೆ ಎಂಬ ನಂಬಿಕೆ ಇದೆ. ಭಾರತದ ಆಂಧ್ರ ಪ್ರದೇಶ, ಕರ್ನಾಟಕ, ಉತ್ತರ ತಮಿಳುನಾಡು, ತೆಲಂಗಾಣ ರಾಜ್ಯಗಳಲ್ಲಿ ವರಲಕ್ಷ್ಮಿ ವ್ರತವನ್ನ ಪೂರ್ಣ ಉತ್ಸಾಹ ಹಾಗೂ ನಂಬಿಕೆಯಿಂದ ಆಚರಿಸಲಾಗುತ್ತೆ.
ಒಂದು ಕಾಲದಲ್ಲಿ ಕನಸಿನಲ್ಲಿ ದೇವಿಯ ದರ್ಶನ ಪಡೆದ ಚಾರುಮತಿ ಪೂಜೆಯ ಮೂಲಕ ವರಗಳನ್ನ ಗಳಿಸಿದ್ಲು. ಈ ಹಿಂದಿನ ಪುರಾಣ ಕಥೆಗಳು ಇಂದು ನಮ್ಮ ನಂಬಿಕೆಯ ಜೀವಾಳವಾಗಿದೆ. ಪೂಜೆಯ ಹಿನ್ನೆಲೆಯಲ್ಲಿ ಕೇವಲ ಶಾಸ್ತ್ರವಿಲ್ಲ, ಶ್ರದ್ಧೆಯೂ ಇದೆ. ಪ್ರತಿ ಹೂವಿಗೆ ಅರ್ಥವಿದೆ, ಪ್ರತಿ ತಂತಿಗೆ ಶಕ್ತಿ ಇದೆ. ದೇವಿಗೆ ಅರ್ಪಿಸುವ ಪ್ರತಿ ಕ್ಷಣ ನಮ್ಮ ಜೀವನಕ್ಕೂ ಸ್ಪಂದಿಸುವ ಶಕ್ತಿ ತುಂಬುತ್ತೆ ಎಂದು ನಾವು ಆ ಕನಸನ್ನ ನೆನೆಸಿಕೊಳ್ಳೋಣ, ಆರಾಧನೆಯಾಗಿ, ಆಚರಣೆಯಾಗಿ. ವರಮಹಾಲಕ್ಷ್ಮಿ ವ್ರತದ ಪವಿತ್ರ ಆಚರಣಾ ಹಿಂದೆ ಇರುವ ಪ್ರಮುಖ ಪೌರಾಣಿಕ ಕಥೆಯು ಚಾರುಮತಿ ಎಂಬ ಪತಿವ್ರತೆ ಹೆಂಗಸಿನ ಕಥೆಯಾಗಿದೆ. ಇದು ಮಹಾಪವಿತ್ರ ಪದ್ಮ ಪುರಾಣದಲ್ಲಿ ಸುವಿಸ್ತಾರವಾಗಿ ವಿವರಿಸಲಾಗಿದೆ. ಕತೆ ನೊಂದ ಹೆಣ್ಣು ಮಕ್ಕಳಿಗೆ ಧೈರ್ಯ, ಭಕ್ತಿ, ಶ್ರದ್ಧೆ ಹಾಗೂ ದೇವಿಯ ಕೃಪಾಶಕ್ತಿಯ ಜೀವಂತ ಚಿತ್ರಣವಾಗಿದೆ. ಹಳೆಯ ಕಾಲದಲ್ಲಿ ದೇವತೆಗಳ ಆಶೀರ್ವಾದದಿಂದ ಬೆಳೆಯುತ್ತಿದ್ದ ಮಾಧ್ಯನಗರ ಎಂಬ ನಗರವಿತ್ತು. ನಗರದಲ್ಲಿ ಚಾರುಮತಿ ಎಂಬ ಹೆಣ್ಣು ಮಗು ತನ್ನ ಪತಿ ಸ್ವರ್ಣಮತಿ ಜೊತೆ ಸರಳವಾದ ಜೀವನ ನಡೆಸ್ತಿದ್ಲು. ಆಕೆ ಧರ್ಮನಿಷ್ಠೆ, ಶುದ್ಧ ನಡವಳಿಕೆ ಹೊಂದಿದ್ದವಳು, ಶ್ರದ್ಧೆಗಳಿಂದ ಬದುಕು ಸಾಗಿಸ್ತಿದ್ದವಳು. ಅವನ ಕುಟುಂಬ ಆರ್ಥಿಕವಾಗಿ ಬಡತನದಲ್ಲಿತ್ತು. ದಿನವೂ ಕಷ್ಟಪಟ್ಟು ದುಡಿದು ಜೀವನ ಸಾಗಿಸ್ತಿದ್ರು ಕೂಡ ಅವಳ ನೆಚ್ಚಿನ ಪ್ರಾರ್ಥನೆ ಅಂದ್ರೆ ಲಕ್ಷ್ಮೀ ದೇವಿಯನ್ನ ನೆನೆಸುವುದು. ಒಂದು ರಾತ್ರಿ ಚಾರುಮತಿ ಭಕ್ತಿ ಭಾವದಿಂದ ನಿದ್ರಿಸ್ತಿದ್ದಾಗ ಅವಳ ಕನಸಿನಲ್ಲಿ ಲಕ್ಷ್ಮೀದೇವಿ ಪ್ರತ್ಯಕ್ಷಳಾಗಿ, ಏ ಚಾರುಮತಿ, ನಿನ್ನ ಪತಿವ್ರತ್ಯ, ಶ್ರದ್ಧೆ, ಧರ್ಮನಿಷ್ಠೆಯಿಂದ ನಾನು ತುಂಬಾ ಸಂತೋಷಪಟ್ಟಿದ್ದೇನೆ. ನಾನು ನಿನ್ನ ಭಕ್ತಿಯಿಂದ ಸಂತೃಪ್ತಳಾದೆ. ಶ್ರಾವಣ ಮಾಸದ ದ್ವಿತೀಯ ಶುಕ್ರವಾರ ನನ್ನನ್ನ ಪೂಜಿಸುವ ವರಮಹಾಲಕ್ಷ್ಮಿ ವ್ರತವನ್ನ ಆಚರಿಸು. ಕಲಶವನ್ನು ಸ್ಥಾಪಿಸಿ ನನಗೆ ಅರ್ಚನೆ ಮಾಡು. ನಿನ್ನ ಮನೆಯಲ್ಲಿ ನಾನು ಸದಾ ನೆಲೆಸುತ್ತೇನೆ ಎನ್ನಲಾಯಿತು. ಮುಂಜಾನೆ ಎದ್ದು ಮನೆ ಶುದ್ಧಗೊಳಿಸಿ ಪೂಜೆಗಾಗಿ ಸಿದ್ಧತೆ ನಡೆಸಿದ್ಲು. ಬಾಳೆ ಎಲೆ ಮೇಲೆ ಕಲಶವನ್ನ ಸ್ಥಾಪಿಸಿ ಅದರ ಮೇಲೆ ತೆಂಗಿನಕಾಯಿಯನ್ನ ಎರಿಸಿ ಅಲಂಕಾರ ಮಾಡಿದ್ಲು. ಚಂದನ, ಕುಂಕುಮ, ಹೂವುಗಳ ಸಮೇತ ದೀಪ ಹಚ್ಚಿ ಲಕ್ಷ್ಮೀ ದೇವಿಗೆ ಆರಾಧನೆ ಮಾಡಿದ್ಲು. ಬಾಗಿನಗಳನ್ನ ದೇವಿಗೆ ಅರ್ಪಿಸಿ ಇತರ ಹೆಣ್ಣು ಮಕ್ಕಳಿಗೂ ನೀಡಿದ್ಲು. ಅವಳ ಸಂಕಲ್ಪ ಸ್ಪಷ್ಟವಾಗಿತ್ತು. ಮನೆಯಲ್ಲಿನ ದರಿದ್ರತೆ ಮಾಯವಾಯಿತು. ಕುಟುಂಬದ ಮೇಲಿರುವ ಕಷ್ಟಗಳು ದೂರವಾಯಿತು. ಮನೆ ಸಂಪತ್ತು ಮತ್ತು ಸಂತೋಷದಿಂದ ಕಂಗೊಳಿಸಲು ಆರಂಭಿಸಿತು. ಮಾಧ್ಯನಗರದ ಇತರ ಹೆಣ್ಣು ಮಕ್ಕಳಿಗೂ ಈ ವ್ರತ ಮಾಡುವ ಪ್ರೇರಣೆ ಒದಗಿತು. ಈ ಕತೆ ಪದ್ಮ ಪುರಾಣದಲ್ಲಿ ವರಮಹಾಲಕ್ಷ್ಮಿ ಮಹಾತ್ಮ ಎಂಬ ಅಧ್ಯಾಯದ ಅಡಿಯಲ್ಲಿ ವಿವರವಾಗಿತ್ತು. ಅದರಲ್ಲಿನ ಉಪನ್ಯಾಸವನ್ನ ಬ್ರಹ್ಮದೇವನು ಸಪ್ತರ್ಷಿಗಳಿಗೆ ವಿವರಿಸಿದಂತಿದೆ. ಚಾರುಮತಿಯಂತಹ ಒಂದು ಸರಳ ಹೆಣ್ಣು ಮಗಳು ತನ್ನ ಶ್ರದ್ಧೆಯಿಂದ ದೇವಿಯನ್ನ ಮನೆಯಲ್ಲಿ ನೆಲೆಸಿಕೊಂಡಳು ಎಂದು ಸಾವಿರಾರು ಹೆಣ್ಣು ಮಕ್ಕಳು ಅದೇ ಮಾರ್ಗದಲ್ಲಿ ಹೆಜ್ಜೆ ಹಾಕ್ತಿದ್ದಾರೆ.
ಒಂದು ಹೂವು, ಒಂದು ಕಲಶ, ಒಂದು ಶ್ಲೋಕ ಪೂಜೆಯ ಪ್ರತಿ ಹಂತದಲ್ಲಿ ಶಕ್ತಿ ನೆಲೆಸಿರುವುದು ನಮಗೆ ತಿಳಿಯುವ ಶ್ರದ್ಧೆಯ ಪರಿಣಾಮ. ವರಮಹಾಲಕ್ಷ್ಮಿ ಹಬ್ಬದ ವ್ರತದ ಪ್ರತಿ ವಿಧಿ ಒಂದು ಪುಣ್ಯಕಥೆ. ದೇವಿಗೆ ಅರ್ಪಿಸುವ ಪ್ರತಿ ಕರ್ಮ ನಮಗೆ ಅನುಗ್ರಹ ರೂಪವಾಗಿ ಮರಳುತ್ತೆ. ಈ ವ್ರತವನ್ನ ಆಚರಿಸುವ ಹೆಂಗಸರು ದೇವಿಯ ನಿಜ ಸ್ವರೂಪ. ಅದನ್ನ ತಯಾರಿಸುವ ತಾಂಬೂಲ, ಅಲಂಕರಿಸುವ ತೋರಣ, ಕಟ್ಟುವ ರಕ್ಷೆ ಎಲ್ಲವೂ ನಂಬಿಕೆಯ ರೂಪಗಳು. ಈಗ ಬನ್ನಿ ಪೂಜೆಯ ಶ್ರದ್ಧೆಯ ಪಥವನ್ನ ಹಂತ ಹಂತವಾಗಿ ತಿಳಿಯೋಣ. ಅಷ್ಟಲಕ್ಷ್ಮಿ ಅಂದ್ರೆ ಲಕ್ಷ್ಮೀ ದೇವಿಯ ಎಂಟು ರೂಪಗಳು, ಪ್ರತಿಯೊಂದು ವಿಭಿನ್ನ ಆಯಾಮದ ಸಂಪತ್ತಿಗೆ ಪ್ರತೀಕ. ಪೂಜೆಗೆ ಒಂದು ದಿನ ಮೊದಲು ಅಥವಾ ಪೂಜೆಯೆಂದು ಬೆಳಗ್ಗೆ ಮುಂಜಾನೆ ಮನೆಯನ್ನ ಶುದ್ಧಗೊಳಿಸಬೇಕು. ಪೂಜೆಗೆ ನಿರ್ದಿಷ್ಟ ಸ್ಥಳವನ್ನ ಆರಿಸಿ ಸ್ವಚ್ಛತೆ, ಶಾಂತಿ, ಬೆಳಕು ಇರುವ ಪ್ರದೇಶವನ್ನ ಆಯ್ಕೆ ಮಾಡೋದು ಉತ್ತಮ. ಬೆಳಗ್ಗೆ ಮುಂಜಾನೆ ಎದ್ದು ತೈಲಾಭ್ಯಂಗ ಸ್ನಾನ ಮಾಡಿ ಶುದ್ಧ ಬಟ್ಟೆ ತೊಟ್ಟು ಪೂಜೆಗೆ ಸಜ್ಜಾಗಬೇಕು. ಪೂಜಾ ಸ್ಥಳದಲ್ಲಿ ರಂಗೋಲಿ ಹಾಕಿ ಬಾಳೆ ಎಲೆಗಳನ್ನ ಇಟ್ಟು ಮಧ್ಯಭಾಗದಲ್ಲಿ ಕಂಚು ಅಥವಾ ಬೆಳ್ಳಿಯ ಪೀಠದ ಮೇಲೆ ಬೆಲ್ಲ, ಹುಳಿ, ಅಕ್ಕಿ ಹಾಕಿ ಕಲಶವನ್ನ ಸ್ಥಾಪಿಸಬೇಕು. ಕಲಶದಲ್ಲಿ ಗಂಗಾಜಲ ಅಥವಾ ಶುದ್ಧ ನೀರನ್ನ ಹಾಕಿ ಅದರೊಳಗೆ ಕೆಲವೊಂದು ಧಾನ್ಯಗಳು, ನಾಣ್ಯಗಳು, ಹಾಲು, ಹೂವುಗಳನ್ನ ಹಾಕಿ ಮಾವಿನ ಎಲೆಗಳನ್ನ ಇಟ್ಟು ತೆಂಗಿನಕಾಯಿಯನ್ನ ಇರಿಸ್ಬೇಕು. ಸಿಂಧೂರ, ಕಂಕಣ, ಹಾಲು, ಗೋಧಿ ಅಥವಾ ಅಕ್ಕಿ ವಸ್ತುಗಳನ್ನ ಇಡಬೇಕು. ನಾಲ್ಕು, ಎಂಟು, ಹನ್ನೊಂದರ ರೀತಿ ಬಾಗಿನ ತಯಾರಿ ಮಾಡಿಕೊಳ್ಬೇಕು. ಪ್ರತಿ ಬಾಗಿನ ಸಹ ಭಕ್ತಿಯಿಂದ ಅಕ್ಷತೆ ಹಾಕಿ ದೇವಿಗೆ ಅರ್ಪಿಸ್ಬೇಕು. ಬಾಗಿನ ನೀಡುವುದು ನಾನು ತೃಪ್ತಿಯಿಂದ ದೇವಿಗೆ ಅರ್ಪಿಸ್ತಿದ್ದೇನೆ ಎಂಬ ಸಂಕೇತ. ನೈವೇದ್ಯ ಪದಾರ್ಥ ಇಟ್ಟು ಸಂಕಲ್ಪ ಮಾಡಿಕೊಂಡು ದೀಪ ಆರತಿ ಮಾಡಬೇಕು. ಪೂಜೆಯ ನಂತರ ಮಹಿಳೆಯರಿಗೆ ಬಾಗಿನ ನೀಡುವುದು ಶ್ರೇಷ್ಠ ಎನ್ನಲಾಗುತ್ತೆ. ಪೂಜೆ ನಂತರ ದೇವಿಗೆ ನಮಸ್ಕರಿಸಿ ಮುಂದಿನ ವರ್ಷದವರೆಗೂ ಸಾನ್ನಿಧ್ಯ ನೀಡುವಂತೆ ಪ್ರಾರ್ಥನೆ ಮಾಡಿಕೊಳ್ಬೇಕು. ಈ ಪೂಜೆಯು ಶಾಸ್ತ್ರಕ್ಕೆ ಅನುಸಾರವಾಗಿ ಭಕ್ತಿಪೂರ್ವಕವಾಗಿ ಮಾಡಿದಾಗ ಲಕ್ಷ್ಮೀದೇವಿ ಮನೆಯಲ್ಲಿಯೇ ನೆಲೆಸ್ತಾಳೆ ಎಂಬ ನಂಬಿಕೆಗೆ ಪ್ರಾಬಲ್ಯವಿದೆ. ಆಚರಣೆ ಪುರಾತನವಾದರೂ ಅದರ ಅರ್ಥ ಇಂದು ಹೊಸದಾಗಿದೆ. ತಂತ್ರಜ್ಞಾನ, ವೇಗ ಮತ್ತು ಒತ್ತಡದ ನಡುವೆ ಈ ವ್ರತ ನಮಗೆ ಶಾಂತಿ ಮತ್ತು ನೆಲೆಯನ್ನ ನೀಡುತ್ತೆ. ಇದು ಪೈಪೋಟಿಯ ಜಗತ್ತಿನಲ್ಲಿ ಸಂಸ್ಕೃತಿಯ ನಯವಾದ ಸ್ಪಂದನೆ. ವರಮಹಾಲಕ್ಷ್ಮೀ ದೇವಿಯ ಈ ನಮನ ಎಂದಿನ ಪೀಳಿಗೆಗೂ ಸ್ಪಂದಿಸುತ್ತೆ. ಈ ಹಬ್ಬವನ್ನ ಎಂದಿನ ಹೆಣ್ಣು ಮಕ್ಕಳು ಹಬ್ಬವನ್ನ ಹೇಗೆ ಆಚರಿಸ್ತಾರೆ ನೋಡೋಣ ಬನ್ನಿ.
ಭಾರತೀಯ ಹಬ್ಬಗಳು ಎಂಬುವು ಸರಳ ಆಚರಣೆಗಳಲ್ಲ, ಅವು ಪರಂಪರೆ ಮತ್ತು ಸಾಮಾಜಿಕ ಸಂಬಂಧಗಳ ಆಚರಣೆಯ ಹಬ್ಬಗಳು. ವರಮಹಾಲಕ್ಷ್ಮಿ ಹಬ್ಬದ ದಿನ ಮಹಿಳೆಯರ ಮುಖದಲ್ಲಿ ಕಾಣುವ ತೇಜಸ್ಸು ಅದೇ ದೇವಿಯ ಸನ್ನಿಧಿ. ಮಹಿಳೆಯರು ಈ ಹಬ್ಬದಂದು ಕುಂಕುಮ, ಹೊಸ ಸೀರೆ, ಹಾರ, ಭೂಷಣದಿಂದ ದೇವಿಯನ್ನ ಅಲಂಕರಿಸುವಂತೆ ತಮ್ಮನ್ನ ತೇಜಸ್ವಿಯಾಗಿ ಅಲಂಕರಿಸ್ತಾರೆ. ಅವರು ದೇವಿಯಲ್ಲಿ ತಮ್ಮನ್ನೇ ಕಾಣ್ತಾರೆ. ಯಾಕೆ ಅಂದ್ರೆ ತಾವು ಕುಟುಂಬದ ಲಕ್ಷ್ಮಿ. ತಾಯಿ, ಮಗಳು, ಅಕ್ಕ, ತಂಗಿ, ಅತ್ತೆ, ಸೊಸೆ, ಸ್ನೇಹಿತೆಯರು ಎಲ್ಲರೂ ಸೇರಿ ಬಾಗಿನ ನೀಡಿ ಹಬ್ಬವನ್ನ ಹಂಚಿಕೊಳ್ತಾರೆ. ಮಹಿಳೆಯೊಬ್ಬಳು ಆ ಹಬ್ಬವನ್ನ ಆಚರಿಸುವಾಗ ಕೇವಲ ಅವರ ಸ್ವಂತ ಧಾರ್ಮಿಕ ಆಚರಣೆ ಅಷ್ಟೇ ಅಲ್ಲ, ಅವರು ತಾವು ಪ್ರೀತಿಸುವ ಮನೆಯವರಿಗಾಗಿ, ಮಕ್ಕಳ ಭವಿಷ್ಯಕ್ಕಾಗಿ, ಗಂಡನ ಆರೈಕೆಗೆ ಹಾಗೂ ಬಾಳಿನ ನೆಮ್ಮದಿಗೆ ದೇವಿಗೆ ಸಲ್ಲಿಸುತ್ತಿರುವ ಪ್ರಾರ್ಥನೆಯ ಒಂದು ರೂಪ. ಅಜ್ಜ ಅಜ್ಜಿಯರಿಂದ, ತಾಯಿ ತಂದೆಯಿಂದ ಕಲಿತ ಈ ಸಂಸ್ಕೃತಿ ಸಂಪ್ರದಾಯಗಳು ವೈಜ್ಞಾನಿಕ ದೃಷ್ಟಿಕೋನದಿಂದ ಸಮರ್ಥಕವಾಗಿದೆ. ಪುನೀತ ತಿಂಗಳು, ಶ್ರದ್ಧೆಯ ದಿನ, ಸಂಸ್ಕೃತಿಯ ಆಚರಣೆ, ಇದೇ ನಮ್ಮ ಜೀವನಕ್ಕೆ ಬೆಳಕು ನೀಡುವಂತಹ ನಂಬಿಕೆಯ ದೀಪ. ಇದೀಗ ಈ ಆಧ್ಯಾತ್ಮಿಕ ಪ್ರಯಾಣದ ಕೊನೆಯ ಹಂತ, ಆದರೆ ದೇವಿಯ ಅನುಗ್ರಹದ ಆರಂಭ ಮಾತ್ರ. ಶ್ರೀ ವರಮಹಾಲಕ್ಷ್ಮಿ ಹಬ್ಬ ನಿಮಗೆ, ನಿಮ್ಮ ಕುಟುಂಬಕ್ಕೆ ಸಮೃದ್ಧಿ ತರಲಿ, ಎಂದಿಗೂ ಎಂದೆಂದಿಗೂ. ಮನೆಯೊಳಗೆ ಶಾಂತಿ, ಶ್ರದ್ಧೆ, ಸೌಂದರ್ಯ ಎಲ್ಲವೂ ಒಟ್ಟಾಗಿ ಸಾಗಿ ಹೋಗುತ್ತೆ. ಬೆಳಗ್ಗೆ ದೇವಿಯನ್ನ ಅಲಂಕರಿಸಿದ ಗಳಿಗೆಯಿಂದ ಸಂಜೆ ಮಹಾಪೂಜೆಯವರೆಗೂ ಇಡೀ ಮನೆಯಲ್ಲಿ ನಡೆದದ್ದು ಅಂದ್ರೆ ಶ್ರದ್ಧೆಯ ಶ್ರಾವಣ. ಇಡೀ ದಿನ ಹಬ್ಬದ ಕೊನೆಗೆ ದೇವಿಗೆ ಮಾಡಿದ ನಮನ, ಹರಕೆ, ಧೂಪ, ದೀಪ, ಆರತಿ ಮನಸ್ಸಿನಲ್ಲಿ ಒಂದು ಶಕ್ತಿಯನ್ನ ಉಂಟು ಮಾಡುತ್ತೆ. ಈ ವ್ರತವು ಮುಕ್ತಾಯವಾದಂತೆ ಕಾಣಬಹುದು, ಆದರೆ ಹಬ್ಬದ ಪಾರಂಪರ್ಯ ತತ್ವ ನಮ್ಮ ಜೀವನದ ಪ್ರತಿದಿನವೂ ಸ್ಪಂದಿಸುತ್ತೆ. ವರಮಹಾಲಕ್ಷ್ಮಿ ಹಬ್ಬದ ಆಚರಣೆ ನಮ್ಮ ಭಾರತೀಯ ಸಂಸ್ಕೃತಿಯ ಒಂದು ಪ್ರತಿಕೃತಿ. ಇದು ಹಬ್ಬವಷ್ಟೇ ಅಲ್ಲ, ಮನೆತನದ ಶ್ರದ್ಧೆ, ಕುಟುಂಬದ ಒಗ್ಗಟ್ಟು, ಹೆಣ್ಣಿನ ಮಾನ್ಯತೆ, ಭಗವತಿ ಲಕ್ಷ್ಮಿಯ ಅನುಗ್ರಹವನ್ನ ಹಾರೈಸುವ ಒಂದು ಪಾವನ ದಿವಸ ಎಂದು ದೇವಿಯನ್ನ ಆರಾಧಿಸಿದ್ದೇವೆ. ನಾಳೆ ಅವಳ ಗುಣಗಳನ್ನ ಜೀವನದಲ್ಲಿ ಜಾರಿಗೊಳಿಸೋಣ. ವರಮಹಾಲಕ್ಷ್ಮಿಯು ಮನೆಗೆ ಬಂದಿದ್ದಾಳೆ, ಅವಳ ಅನುಗ್ರಹ ಮನಸ್ಸಿನಲ್ಲಿ ಉಳಿಯಲಿ. ಮತ್ತೊಮ್ಮೆ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ವರಮಹಾಲಕ್ಷ್ಮಿಯ ಕೃಪೆ ನಿಮ್ಮೆಲ್ಲರ ಮೇಲಿರಲಿ. ದೇವಿಯ ಅನುಗ್ರಹ ಹೃದಯದಲ್ಲಿ ನೆಲೆಸಲಿ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ MENDU NEWS NETWORK, ಇದು ಸತ್ಯದ ಕನ್ನಡಿ.
MENDU NEWS NETWORK, ಸತ್ಯದ ಕನ್ನಡಿ.